ಭೂಮಿ ತಿರುಗುತ್ತದೆ ಅಂತ ನಮಗೆ ಗೊತ್ತಿರುತ್ತೆ, ಆದರೆ ಯಾವ ರೀತಿ ತಿರುಗುತ್ತದೆ ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಸ್, ನಾವಿಲ್ಲಿ ನೋಡ್ತಾ ಇದ್ದೀವಿ ಭೂಮಿಯನ್ನು, ಭೂಮಿ ಯಾವ ರೀತಿಯಾಗಿ ತಿರುಗ್ತದೆ ಅಂತಕ್ಕಂಥದ್ದನ್ನು ನಾವಿವಾಗ ನೋಡ್ತಾ ಇದ್ದೀವಿ. ಎಸ್, ನೋಡಿ ಇಲ್ಲಿ ಭೂಮಿ ತಿರುಗ್ತಾ ಇರತಕ್ಕಂಥದ್ದು. ಎಸ್, ಈ ರೀತಿಯಾಗಿ ಭೂಮಿ ತಿರುಗುತ್ತದೆ. ಈ ಕಡೆ ಸೂರ್ಯನ ಬೆಳಕಿದೆ. ಅಟ್ ಪ್ರೆಸೆಂಟ್ ನಾವು ಇದನ್ನು ವಿಡಿಯೋ ಮಾಡುವಾಗ ಈ ಕಡೆ ಬೆಳಕಿದೆ. ಸೊ ಈ ಕಡೆ ಕತ್ತಲೆ ಇರುವ ಪ್ರದೇಶ ನೋಡ್ರಿ, ಇಲ್ಲಿ ಕತ್ತಲು. ಈ ಕಡೆ ನೋಡಿ, ನಾರ್ತ್ ಅಮೇರಿಕಾ ಮತ್ತು ಸೌತ್ ಅಮೇರಿಕಾದಲ್ಲಿ ಕತ್ತಲೆ ಇರತಕ್ಕಂಥದ್ದು. ಇಲ್ಲಿ ಸಂಪೂರ್ಣವಾಗಿ ಕತ್ತಲಿದೆ. ಸೂರ್ಯನ ಬೆಳಕಿಗೆ ಇರುವ ಪ್ರದೇಶ ಮಾತ್ರ ಇಲ್ಲಿ ಕಾಣ್ತಕ್ಕಂಥದ್ದು. ಇದು ಅರ್ಧ ಕತ್ತಲೆ ಇರತಕ್ಕಂಥದ್ದು. ಬಟ್ ಇಂಡಿಯಾದಲ್ಲಿ ಅಟ್ ಪ್ರೆಸೆಂಟ್ ಏನಾಗಿದೆ ಅಂದರೆ ಬೆಳಕಿರ್ತಕ್ಕಂಥದ್ದು. ಎಸ್, ಇಂಡಿಯಾದ ಲೊಕೇಶನ್ ನೋಡ್ತಾ ಹೋಗೋದಾದರೆ, ಎಸ್, ಭಾರತ ಯಾವ ರೀತಿ ಕಾಣ್ತಾ ಇದೆ ನೋಡಿ. ಭಾರತ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಎಸ್, ನೋಡಿ ಇಲ್ಲಿ ದಕ್ಷಿಣ ಭಾರತ, ಉತ್ತರ ಭಾರತ, ಭಾರತದ ಯಾವ ರೀತಿಯಾದಂಥ ಒಂದು ಅದ್ಭುತವಾದಂತಹ ಒಂದು ಪ್ರದೇಶ ಕಾಣ್ತಾ ಇದೆ ಅಂತ ನೋಡಿ. ಭಾರತದ ಲೊಕೇಶನನ್ನು ಯಾವ ರೀತಿ ಕಾಣುತ್ತೆ ನೋಡಿ. ಎಸ್, ಭಾರತ ಈಗ ಅಟ್ ಪ್ರೆಸೆಂಟ್ ನಾವಿರೋದು ಧಾರವಾಡ. ಧಾರವಾಡ ಈ ರೀತಿಯಾಗಿ ಕಾಣಿಸ್ತಾ ಹೋಗುತ್ತೆ. ಇನ್ನು ಹಿಮಾಲಯ ಪರ್ವತ ನೋಡಿ ಯಾವ ರೀತಿ ಕಾಣುತ್ತೆ ಹಿಮಾಲಯಗಳು. ಭಾರತದ ಮೇಲಕ್ಕೆ ಹೋದರೆ, ಎಸ್, ನೋಡಿ ಇಲ್ಲಿ ಪೋಲಾರ್ ಸಿಸ್ಟಮಲ್ಲಿ ಹೆಂಗೆ ಕಾಣುತ್ತೆ ಐಸ್ಲ್ಯಾಂಡ್. ಇನ್ನು ಇದು ಮ್ಯಾಪ್ ಥರ ಕಾಣೋದು. ಎಸ್, ಇದು ಈ ರೀತಿಯಾಗಿ ಮ್ಯಾಪ್ ಥರ ಕಾಣ್ತದೆ. ಸೊ ಇದು ಹಿಮಾಲಯ ಪರ್ವತಗಳು, ಹಿಮಾಲಯ ಯಾವ ರೀತಿ ಕಾಣುತ್ತೆ ನೋಡಿ. ಇನ್ನು ಭಾರತ ಶ್ರೀಲಂಕಾದ ಮಧ್ಯೆ ಪ್ರದೇಶ ನೋಡಿ. ಭಾರತ ಮತ್ತು ಶ್ರೀಲಂಕಾದ ಮಧ್ಯೆ ಇರತಕ್ಕಂಥದ್ದು ರಾಮ ಸೇತುವೆ ಅಂತ ಕರಿತಾ ಬರ್ತೇವೆ. ಪಾಕ್ ಸ್ಟ್ರೀಟ್ ಅಂತ ಕರಿತೀವಲ್ಲ, ಎಸ್, ಪಾಕ್ ಸ್ಟ್ರೀಟ್ ಇದು ಬಾರ್ಡ್ರಲ್ಲಿ ಇರತಕ್ಕಂಥದ್ದು. ಈ ರೀತಿಯಾಗಿ ಕನೆಕ್ಷನ್ ಹೊಂದಿರತಕ್ಕಂಥದ್ದು. ಇದು ಇತ್ತೀಚೆಗೆ ಇಶ್ಯೂ ಇತ್ತಲ್ಲ ಭಾರತ ಮತ್ತು ಶ್ರೀಲಂಕಾದ ಮಧ್ಯೆ, ಇದಕ್ಕೆ ರಾಮ ಸೇತುವೆ ಅಂತ ಕರಿತಾ ಬರ್ತೇವೆ. ಸೊ ಯಾವ ರೀತಿ ಕನೆಕ್ಷನ್ ಇದೆ ನೋಡ್ತಾ ಬನ್ನಿ. ಅಲ್ಲಿಗೆ ಬಂದು ಶ್ರೀಲಂಕಾಗೆ ಕನೆಕ್ಷನ್ ಆಗ್ತಕ್ಕಂಥದ್ದು. ಇನ್ನು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ನೋಡೋದಾದರೆ ಇದೆಲ್ಲ ಭಾರತ ಮತ್ತು ಪಾಕಿಸ್ತಾನದ ಒಂದು ಪ್ರದೇಶ ಅಂತ ನಾವು ನೋಡ್ತಾ ಹೋಗ್ತೇವೆ. ಇಲ್ಲಿದೆ ನೋಡಿ, ಡೆಸರ್ಟ್ ಏರಿಯಾಗೆ ಸಂಬಂಧಪಟ್ಟಂಗೆ ಭಾರತದ ಡೆಸರ್ಟ್ ಏರಿಯಾ ಎಷ್ಟು ಚಂದ ಇದೆ ನೋಡಿ.
ಇನ್ನು ಈ ಕಡೆಗೆ ಬಂದರೆ ಆಸ್ಟ್ರೇಲಿಯಾ, ಇನ್ನು ರಷ್ಯಾ, ಚೀನಾ. ಈ ಕಡೆ ಬಂದರೆ ಇದು ಸಂಪೂರ್ಣವಾದ ಐಸ್ ಆಗಿರ್ತಕ್ಕಂಥದ್ದು. ನೋಡಿದ ಆಫ್ರಿಕಾ, ಸರಿ, ಇಲ್ಲಿದೆ ಆಫ್ರಿಕಾ ಇರ್ತಕ್ಕಂಥದ್ದು, South America and North America. ನೋಡಿ, ಇದು ಮತ್ತೆ ಏಷ್ಯಾ.